ಬಂಗೂರ್ ನಗರ ಪದವಿ ಪೂರ್ವ ಕಾಲೇಜಿನ ಕಚೇರಿ ವ್ಯವಸ್ಥಾಪಕ ಶ್ರೀಮಂತ್ ಮದರಿ ಅವರ ಸೇವಾ ನಿವೃತ್ತಿ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು ಸೇವಾ ನಿವೃತ್ತಿ ಹೊಂದುತ್ತಿರುವ ದೃಶ್ಯ. ಶ್ರೀಮಂತ್ ಮದರಿ ಜೀವನ ಕುರಿತು ಮಾತನಾಡಿ ಅನೇಕ ಆತ್ಮೀಯರು ಸನ್ಮಾನಿಸಿದರು. ದಾಂಡೇಲಿ ನಗರದಲ್ಲಿ ನೌಕರಿಗೆ ಸೇರಿದ ಮೇಲೆ ನಿವೃತ್ತಿ ಎನ್ನುವುದು ಅನಿವಾರ್ಯ. ಆದರೆ ಅವರ ಒಟ್ಟು ಸೇವಾ ಅವಧಿಯಲ್ಲಿ ಪ್ರೀತಿಯ ವಿಶ್ವಾಸ, ನಂಬಿಕೆ ಮೂಲಕ ಕೆಲಸ ಮಾಡಿ ವ್ಯಕ್ತಿ ಎಲ್ಲರ ಬದುಕಿನಲ್ಲಿ ನೆನಪುಳಿಯುತ್ತಾರೆ. ನಾನು ವಿದ್ಯಾರ್ಥಿಯಾಗಿ ಅವರ ಜೀವನವನ್ನು ಹತ್ತಿರದಿಂದ ನೋಡಿದ್ದೇನೆ. ವಿಶೇಷ ಅನುಭವ ನೀಡಿ ಎಂದು ನಗರಸಭೆ ಅಧ್ಯಕ್ಷ ಅಶ್ಫಾಕ್ ಶೇಖ್ ಹೇಳಿದರು. ಬಂಗೂರ್ ನಗರ ಪದವಿ ಪೂರ್ವ ಕಾಲೇಜಿನ ಕಚೇರಿ ಮುಖ್ಯಸ್ಥರಾದ ಶ್ರೀಮಂತ್ ಮದರಿ ಸೇವಾ ನಿವೃತ್ತಿ ಕಾರ್ಯಕ್ರಮ ಕಾಲೇಜಿನ ಸಭಾಂಗಣದಲ್ಲಿ ಗುರುವಾರ ಸಂಜೆ ನಡೆಯಿತು. ಉಪನ್ಯಾಸಕ ಎನ್.ವಿ. ಪಾಟೀಲ್ ತಮ್ಮ ಶ್ರೀಮಂತ್ ಮದರಿ ಅವರ ನಡುವಿನ ಒಡನಾಟ ಕುರಿತು ಮನದಾಳದ ಮಾತುಗಳನ್ನು ಹಂಚಿಕೊಂಡರು. ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಅಧ್ಯಕ್ಷ BN Vasre, West Coast paper ಮಿಲ್ಲಿನ ಸೀನಿಯರ್ ಡಿಜಿಎಂ ವಿಜಯ್ ಮಹಾಂತೇಶ್ ಹಾರಿಹಾಳ್, ಸಾರ್ವಜನಿಕ ಸಂಪರ್ಕ ಅಧಿಕಾರಿ ರಾಜೇಶ್ ತಿವಾರಿ, ಪ್ರಾಚಾರ್ಯೆ ಆಶಲತಾ ಜೈನ್, ನಗರಸಭೆ ಅಧ್ಯಕ್ಷ ಅಶ್ಫಾಕ್ ಶೇಖ್, ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕೋಶಾಧಿಕಾರಿ ಮುರ್ತುಜಾ ಆನೆಹೊಸೂರ್, ದಲಿತ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಭೀಮಾಶಂಕರ್ ಅಜನ್ನಾಳ್, ಕ್ಷಕಿರಣ ತಂತ್ರಜ್ಞಾನ ನೌಕರರ ಸಂಘದ ಅಧ್ಯಕ್ಷ ಅಶೋಕ್ ವಾಲ್ಮೀಕಿ, ದುಂಡಪ್ಪ ಗುಳೋರ್ ಮಾತನಾಡಿ ಶುಭ ಹಾರೈಸಿದರು. ಪ್ರಾಚಾರ್ಯೆ ಆಶಲತಾ ಜೈನ್ ಅಧ್ಯಕ್ಷೀಯ ಭಾಷಣದಲ್ಲಿ ಅವರ ಸೇವಾ ಜೀವನ, ಕಾಲೇಜಿನ ಕೆಲಸದ ಕುರಿತು ಮಾತನಾಡಿದರು. ಶ್ರೀಮಂತ್ ಮದರಿ ಸ್ವಾಗತಿಸಿ ಸೇವಾ ಅವಧಿಯಲ್ಲಿ ಜೊತೆಯಾದ ಎಲ್ಲರನ್ನೂ ಸ್ಮರಿಸಿದರು. ಉಪನ್ಯಾಸಕ ಹನುಮಂತ್ ಕುಂಬಾರ್ ನಿರೂಪಿಸಿ ವಂದಿಸಿದರು. ಉಪನ್ಯಾಸಕಿ ಅಮೃತ ಭಟ್ ಪ್ರಾರ್ಥಿಸಿದರು. ಶ್ರೀಮಂತ್ ಮದರಿ ದಂಪತಿಗಳನ್ನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್, ಕನ್ನಡ ಸಂಘ, ಹಿರಿಯ ನಾಗರಿಕರು ಸೇರಿದಂತೆ ವಿವಿಧ ಸಂಘಟನೆಯ ಪ್ರಮುಖರು ಗೌರವಿಸಿ ಸನ್ಮಾನಿಸಲಾಯಿತು.
ವಿವಿಧ ಸಭೆಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ದಸರಾ ಸೌದಾಗರ್ ಅವರಿಂದ ಶ್ರೀಮಂತ್ ಮದರಿಯವರಂತ ಶ್ರೀ ಅಶ್ಫಾಕ್ ಶೇಖ್ ಅವರಿಂದ ಕೂಡ ಮದರಿ ದಂಪತಿಗಳಿಗೆ ಗೌರವ.
Okay sir.
ಕಂಡು ತಮ್ಮ ಕರ್ತವ್ಯದಲ್ಲಿ ಎಲ್ಲವನ್ನೂ ಕಂಡುಕೊಂಡಂತಹ ಒಬ್ಬ ವ್ಯಕ್ತಿ ಬಂಗೂನಗರ ಪದವಿ ಪೂರ್ವ ಕಾಲೇಜಿನಲ್ಲಿ ಇದ್ರು ಅಂತ ಹೇಳಿದ್ರೆ ಅದು ಶ್ರೀಮಂತ ಮದರಿ ಅವರು ಅಂತ ಹೇಳಿ ಇಷ್ಟಪಡ್ತೀನಿ. ನನಗೆ ಗೊತ್ತು ನಿಮಗೆ ಮಾತುಗಳನ್ನು ಕೇಳುವ ಆ ವ್ಯವಧಾನ ಈ ಸಂದರ್ಭದಲ್ಲಿ ಇಲ್ಲ ಅನ್ನೋದು ನನಗೆ ಗೊತ್ತು. ಆದ್ರೆ ಅವ್ರ ಬಗ್ಗೆ ಒಂದಿಷ್ಟು ಮಾತುಗಳನ್ನ ಆಡದೇ ಇದ್ರೆ ಬಹುಶಃ ನನಗೆ ನಾನು ಅಪಚಾರ ಮಾಡಿಕೊಂಡಾಗ ಆಗಬಹುದು ಅನ್ನೋ ಕಾರಣಕ್ಕಾಗಿ ನಿಮ್ಮ ಎದುರುಗಡೆ ನಿಂತಿದ್ದೀನಿ. ನಾವು ಅನೇಕ ಜನರು ಸೇವೆ ಸಲ್ಲಿಸೋದನ್ನ ನೋಡ್ತೀವಿ. ಎಷ್ಟೋ ಜನರು ಯಾವಾಗ ಸೇವೆ ಸಲ್ಲಿಕೆ ಜಾಯಿನ್ ಆದ್ರು, ಯಾವಾಗ ರಿಟೈರ್ಡ್ ಆದ್ರು ಅನ್ನೋದೇ ನಮ್ಗೆ ಗೊತ್ತಾಗೋದಿಲ್ಲ. ಆದ್ರೆ ಸದಾ ಸುದ್ದಿಯಲ್ಲಿ ಸದಾ ಸೇವೆಯಲ್ಲಿದ್ದು ಕೊನೆಗಳಿಗೆಯಲ್ಲಿ ನಿವೃತ್ತಿಯಾಗುವಾಗಲೂ ಕೂಡ ಹೀಗೆ ನಮ್ಮೆಲ್ಲರನ್ನ ಕರೆದು ಗೌರವವನ್ನು ನೀಡಿ ನಾವು ಅವರಿಗೆ ಸನ್ಮಾನಿಸಬೇಕು. ಅದರ ಹೊರತಾಗಿ ಅವರು ನಮ್ಮನ್ನ ಸನ್ಮಾನಿಸಿ, ನಾವು ನಿಮ್ಮನ್ನ, ನಾನು ಮೊನ್ನೆ ಸಂಘಟನೆಯ ಸಂದರ್ಭದಲ್ಲಿ ಕೇಳಿದೆ, ಇಲ್ಲ ನಿಮ್ದು ಏ ಇಲ್ಲ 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 ಇಲ್ಲ, ನಾನೇ ಎಲ್ಲರನ್ನೂ ಸನ್ಮಾನಿಸಬೇಕು, ಇದು ನೀವ್ಯಾರು ಮಾಡ್ತಾ ಇರೋ ಕಾರ್ಯಕ್ರಮ ಅಲ್ಲ, ನನ್ನ ಕುಟುಂಬ ಮಾಡ್ತಾ ಇರೋ ಕಾರ್ಯಕ್ರಮ, ನನ್ನ ಗೆಟ್ ಟುಗೆದರ್. ಸರ್ ಬೀಳ್ಕೊಡುಗೆ ಸಮಾರಂಭ ಅಂತ, ಏ ಅಲ್ಲ ಅಲ್ಲ ಅಲ್ಲ, ಬೀಳ್ಕೊಡುಗೆ ಸಮಾರಂಭ ಅಲ್ಲ, ಅದು ಔತಣಕೂಟ ಅದು ಅಂತ ಹೇಳಿ. ಬಹುಶಃ ಅದು ಅವರ ಎದೆಯ ಒಳಗಡೆ ಇರುವ ವಿಶಾಲವಾದ ಮನಸ್ಸದು. ಆ ಮನಸ್ಸನ್ನು ಇವತ್ತು ನಮ್ಮೆಲ್ಲರ ಕಡೆ ತುಂಬಿಕೊಂಡಿದ್ದಾರೆ. ನಾವು ಅನೇಕ ಬೀಳ್ಕೊಡುಗೆ ಸಮಾರಂಭಗಳನ್ನ ನೋಡ್ತೀವಿ. ಶಾಲಾ ಮಕ್ಕಳುಗಳನ್ನ ಕುಳಿಸ್ಕೊಂಡು, ಕಾಲೇಜ್ ಮಕ್ಕಳುಗಳನ್ನ ಕುಳಿಸ್ಕೊಂಡು ಒಂದಿಷ್ಟು ಬೀಳ್ಕೊಡುಗೆ ಸಮಾರಂಭ ಮಾಡುವಂಥದ್ದು. ಆದ್ರೆ ಇವತ್ತು ಮಕ್ಕಳುಗಳಿಲ್ಲ, ಎಲ್ಲರೂ ಅವರ ಸ್ನೇಹಿತರು, ಅವರ ಸಹೋದ್ಯೋಗಿಗಳು, ಅವರ ಪ್ರೀತಿ ಪಾತ್ರರು ಇಲ್ಲಿ ತುಂಬಿಕೊಂಡಿದ್ದಾರೆ, ಅವರು ಊರೊಂದಿದ್ದಾರೆ.
ಮಾಡಿದ್ವಿ. ದಾಂಡೇಲಿಯ ಸುತ್ತಮುತ್ತಲಿನ ಪರಿಸರದಲ್ಲಿ ಆಯಿತು ಮತ್ತು ನಾವೆಲ್ಲರೂ ಇದ್ರ ಕಲಾವಿದರಿದ್ವಿ ಅಂತೇಳಿ ನಮ್ಮ ಸಾಹೇಬ್ ಹೇಳಿದ್ರು. ನಮಗೂ ತಗೋಬಾರ್ದೇನೋ MLA ಪಾತ್ರ, ನಾನು ಬರ್ತಿದ್ದೆ ಅಂತೇಳಿ. ಆದ್ರೆ ಎರಡನೇ ವಾರದಲ್ಲಿ ಕೂಡ ಆ ಸಿನಿಮಾ ಚೆನ್ನಾಗಿ ನಡೀತಾ ಇದೆ ಅಂತ ಒಂದು ಮಾತು ಕೇಳ್ಕೊಂಡಿದ್ದೀನಿ. ಮುಂದಿನ ದಿನದಲ್ಲಿ ಆ ಇಡೀ ತಂಡ ಮತ್ತೆ ಮತ್ತೆ ಸಿನಿಮಾ ಮಾಡಲಿ. ಈ ದಾಂಡೇಲಿ ನಗರ ಎಲ್ಲ ವಿಷಯದಲ್ಲಿ ಕೂಡ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದೆ. ಪ್ರವಾಸದಿಂದಲೇ ಆಗಲಿ, ಕಾರ್ಖಾನೆದಲ್ಲೇ ಆಗಲಿ, ಕಲಾವಿದರು ಇವತ್ತು ಸಿನಿಮಾ ರಂಗದಲ್ಲೂ ಕೂಡ ಈ ತಂಡ ಹೋಗ್ತಾ ಇದ್ರಲ್ಲಿ ಅವರು ಕೂಡ ಒಂದು ಇನ್ಸ್ಪೆಕ್ಟರ್ ಪಾತ್ರ ಮಾಡಿದ್ದಾರೆ. ಹಾಗಾಗಿ ನಾವು ಶ್ರೀಮಂತ್ ಸರ್ಗೆ ಹೆಚ್ಚಿಗೆ ಬಹಳ ಆತ್ಮೀಯರಿಂದ ಜೊತೆ ಇರುವುದರಿಂದ ಅವರ ಪ್ರೀತಿ ಯಾವತ್ತೂ ಜನರ ಜೊತೆಗಿದೆ, ಮುಂದೂ ಕೂಡ ನಮ್ಮ ಜೊತೆಗೆ ಇರ್ತಾರೆ. ಅವ್ರ ನಿವೃತ್ತಿ ಜೀವನ ಆ ದಾಂಡೇಲಪ್ಪ ಸುಖಕರವಾಗಿ ಅವ್ರ ಕುಟುಂಬದಲ್ಲಿ, ಅವ್ರ ಮಕ್ಕಳಿಗೆ, ಅವ್ರ ಮನೆಯವರ ಅಕ್ಕವರಿಗೆ ಎಲ್ರಿಗೂ ಆ ದಾಂಡೇಲಪ್ಪನ ಆಶೀರ್ವಾದ ಇರಲಿ. ಅವ್ರು ಯಾವತ್ತೂ ಆಯುಷ್ಯದಿಂದ ಚೆನ್ನಾಗಿರ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸುತ್ತಾ, ಈ ವೇದಿಕೆಯಲ್ಲಿ ನಮಗೆ ಕರೆಸಿ ನಮ್ಮನ್ನು ಸನ್ಮಾನಿಸಿ ನಾವು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರು. ನಾವು ಅವ್ರಿಗೆ ಸನ್ಮಾನ ಮಾಡಬೇಕು, ಬಟ್ ಅವರು ಇಷ್ಟು ದಿನದ ಈ ಪ್ರೀತಿ, ಈ ಜನರ ಜೊತೆಗೆ ನಾನು ಇದೀನಲ್ಲ, ಆ ಪ್ರೀತಿಗೆ ನಾನು ಮಾತ್ರ ಚಿರಋಣಿ ಇದ್ದೇನೆ ಅಂತ ಈ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ನಾವು ಗೌರವದಿಂದ ಆ ಸನ್ಮಾನವನ್ನು ಸ್ವೀಕರಿಸಿದ್ದೀವಿ. ಈ ವೇದಿಕೆಯಲ್ಲಿ ನಿಮ್ಮೆಲ್ಲರ ಎದುರುಗಡೆ ನಮಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಅವ್ರ ಕುಟುಂಬಕ್ಕೂ ತಮ್ಮೆಲ್ಲರನ್ನು ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.